Face pack ಹಾಕಿ ನಂತರ ನೀವು ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಲೋಷನನ್ನು ದಯವಿಟ್ಟು ಹಚ್ಚೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಯಾವುದೇ ಒಂದು ಫೇಸ್ ಪ್ಯಾಕ್ ಆಯ್ತು, ಒಂದು ಹೋಮ್ ರೆಮಿಡಿಗಳನ್ನಾತು ಯೂಸ್ ಮಾಡಿದ ನಂತರ ದಯವಿಟ್ಟು ಮಾಯಿಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಯೂಸ್ ಮಾಡೋದನ್ನು ಮರಿಬಾರ್ದು. ಯಾಕಂತ ಅಂದ್ರೆ, ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ, ದುರ್ಗಾ ಚಾನಲ್ಗೆ ಸ್ವಾಗತ. ಪಪಾಯ ಹಣ್ಣಿನ ಬಗ್ಗೆ ಎಲ್ಲರೂ ಕೇಳಿರ್ತೀರಿ. ಪಪಾಯ ಹಣ್ಣಿನ ಫೇಸ್ ಪ್ಯಾಕು ಮತ್ತು ಫೇಶಿಯಲ್ಲು ಮತ್ತು ಹಣ್ಣನ್ನು ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂತ ಹೇಳೋದು ಎಲ್ಲರಿಗೂ ಗೊತ್ತಿದೆ ಐತಿ. ಆದ್ರೆ ಇವತ್ತಿನ ದಿನ ನಾನು ಪಪ್ಪಾಯ ಹಣ್ಣಿನ ಬಗ್ಗೆ ಅಲ್ಲ, ಪಪ್ಪಾಯ ಎಲೆಯ ಒಂದು ಉಪಯೋಗವನ್ನು ಹೇಳ್ತೀನಿ. ಹಂಗೆ ಅದನ್ನು ಸ್ಕಿನ್ನಿಗೆ ನಾವು ಯಾವ ರೀತಿ ಯೂಸ್ ಮಾಡೋದು ಅಂತ ಅಂತ ಹೇಳೋದು ಹೇಳ್ತೀನಿ. ಈ ಒಂದು ಎಲೆಯ ರಸ ನಮ್ಮ ಬ್ಲಡ್ ಶುಗರ್ನ, ಎಲೆಯ ರಸ ಆತು ಅಥವಾ ಎಲೆಯ ಒಂದು ಜ್ಯೂಸ್ ಆತು, ಪಪಾಯ ಎಲೆಯ ಜ್ಯೂಸು ಅಥವಾ ರಸ ನಮ್ಮ ಬ್ಲಡ್ ಶುಗರ್ನ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತೈತಿ. ನಮ್ಮ ದೇಹದ ರಕ್ತದಲ್ಲಿರುವಂಥ ಪ್ಲೇಟ್ಲೆಟ್ಸನ್ನು ಜಾಸ್ತಿ ಮಾಡೋದಕ್ಕೆ ಇದು ಸಹಾಯ ಮಾಡ್ತೈತಿ. ಎಷ್ಟೋ ಜನ ಡೆಂಗ್ಯೂ ಜ್ವರ ಬಂದಾಗ ಈ ಒಂದು ಪಪಾಯ ಎಲೆಯ ರಸವನ್ನು ಕುಡಿದು ಮತ್ತು ಪಪಾಯ ಎಲೆಯ ಜ್ಯೂಸನ್ನು ಕುಡಿದು ಎಷ್ಟೋ ಜನ ಜ್ವರದಿಂದ ಹೊರಗೆ ಬಂದಾರ, ಆಮೇಲೆ ಹುಷಾರಾಗಿದಾರ ಅಂತ ಅಂದೇಳಂದು ಹೇಳ್ಬೋದು. ಒಂದು ಎಲೆಯ ರಸದ ಬಗ್ಗೆ ತಿಳ್ಕೊತ ಹೋದ್ರೆ ಬಹಳಷ್ಟು ಈ ಒಂದು ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಬಹಳಷ್ಟು ಹಣ್ಣು ಅಷ್ಟೇ ಅಲ್ಲ ಫ್ರೆಂಡ್ಸ್, ಎಲೆನೂ ಕೂಡ ನಮ್ಮ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೆಯದಾಗಿರುವಂಥ ಒಂದು ಔಷಧೀಯ ಗುಣವನ್ನು ಇದು ಹೊಂದಿರ್ತೈತಿ. ಅದಕ್ಕೋಸ್ಕರ ನಾವಿವತ್ತು ಈ ಎಲೆಯ ಒಂದು ಫೇಸ್ ಪ್ಯಾಕನ್ನು ಹಾಕೋಣ. ಈ ಒಂದು ಫೇಸ್ ಪ್ಯಾಕ್ ಯಾವುದಕ್ಕೆಲ್ಲ ಯೂಸ್ ಆಗುತ್ತಪ್ಪ ಅಂತ ಅಂದ್ರೆ, ನಮ್ಮ ಮುಖದ ಮೇಲಿರುವಂಥ ಬಂಗು ಮತ್ತು ಕಪ್ಪು ಕಲೆಗಳು, ಈ ಡಾರ್ಕ್ ಸರ್ಕಲ್ಲು, ಆಮೇಲೆ ಇಲ್ಲ ತುಟಿ ಅಕ್ಕಪಕ್ಕ ಎಲ್ಲ ಕ ಕಪ್ಪಾಗಿರ್ತೈತಿ, ಕಪ್ಪಾಗಿರೋ ಅನ್ ಇವನ್ ಸ್ಕಿನ್ ಟೋನನ್ನು ಸರಿ ಮಾಡೋದಕ್ಕೆ ಇದು ಬಹಳನ ಬಹಳ ಸಹಾಯ ಮಾಡ್ತೈತಿ ಅಂತ ಅಂತ ಹೇಳಂದ್ರೆ ತಪ್ಪಾಗಂಗಿಲ್ಲ. ಬಹಳನ ಸುಲಭವಾಗಿ ನಮಗೆ ಸಿಗುತ್ತಾ ಇಲ್ಲ, ನಮ್ಮ ಮನೆಯಲ್ಲೇನೂ ಸಹಿತ ನಾವು ಈ ಗಿಡವನ್ನು ಬೆಳೆದಿರ್ತೀವಿ. ಎಲ್ಲ ಹಿತ್ತಲದಲ್ಲಿ ಒಂದು ಪಪಾಯ ಹಣ್ಣಿನ ಗಿಡ ಇದ್ದೇ ಇರ್ತೈತಿ. ಏನ ಇಲ್ಲಪ್ಪ ಅಂತ ಅಂದ್ರೆ ಒಂದು ಎಲೆ ಆದ್ರೆ ಸಾಕು ನಮಗಿದ್ನ. ಒಂದು ಎಲೆ, ಒಂದು ದೊಡ್ಡದೊಂದು ಎಲೆ ತೊಗೊಂಬಂದು ನಾವು ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವಾರದ ದಿನ ನಾವು ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಈ ಫೇಸ್ ಪ್ಯಾಕನ್ನು ಯೂಸ್ ಮಾಡ್ತಾ ಬರಬಹುದು. ಇದನ್ನು ಯಾವ ರೀತಿ ಮಾಡೋದು ಅಂತ ಹೇಳಂದು ನಾವು ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನು ನಿಮಗೆ ಬರುತ್ತೆ. ಅದಕ್ಕೋಸ್ಕರ ಆಲ್ ಬಟನ್ ಕ್ಲಿಕ್ ಮಾಡಿರಿ ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ಹೇಳಂದು ರಿಕ್ವೆಸ್ಟ್ ಮಾಡ್ಕೊತೀನಿ. ಬರೀ ಈಗ ಈ ಈ ಒಂದು ಫೇಸ್ ಪ್ಯಾಕನ್ನು ಯಾವ ರೀತಿ ರೆಡಿ ಮಾಡ್ಕೊಳೋದು ಅಂತ ಹೇಳೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬಹಳನೇ ಖರ್ಚಿಲ್ಲದೆ ಇರುವಂಥ ಒಂದು ಒಳ್ಳೆಯ ಒಂದು ಮನೆ ಮದ್ದು, ಒಳ್ಳೆಯ ಒಂದು ಸೂಪರ್ ರೆಮಿಡಿ ಅಂತ ಅಂತ ಹೇಳಂದು ಇದನ್ನ ನಾವು ಹೇಳ್ಬೋದು. ಇದನ್ನು ಯಾವ ರೀತಿ ಮಾಡೋದಂತ ಹೇಳೋದು ನೋಡ್ಕೊಂಬರೋಣ ಬರ್ರಿ.
ಇಲ್ಲಿ ನೋಡ್ರಿ, ಒಂದು ಮೀಡಿಯಮ್ ಸೈಜ್ ಇರುವಂಥ ಒಂದು ಪಪಾಯ ಎಲೆ ತೊಗೊಂಡಿದ್ದೀನಿ ನಾನಿಲ್ಲಿ. ಇದ್ರೊಳಗೆ ಸಣ್ಣ ಎಲೆನೂ ಸಿಗ್ತಾವೆ, ದೊಡ್ಡದು ಸಿಗ್ತೈತಿ ನಿಮಗೆ. ಆಮೇಲೆ ಮೀಡಿಯಮ್ ಸೈಜ್ ಇರುವಂಥ ಎಲೆನೂ ಸಿಗುತ್ತೆ. ನಾನಿಲ್ಲಿ ಮೀಡಿಯಮ್ ಸೈಜ್ ಇರುವಂಥ ಎಲೆನ ತೊಗೊಂಡು ಇದನ್ನು ನಾನು ಫಸ್ಟಿಗೆ ತೊಳೆದೀನಿ. ತೊಳೆದು ಸ್ವಲ್ಪ ನೀರು ಎಳೆಗೆ ಬಿಟ್ಟು ಒಂದು ಬಟ್ಟೆ ತೊಗೊಂಡು ಒರೆಸ್ಕೊಂಡು ಇದನ್ನು ತುಂಡು ತುಂಡಾಗಿ ಮಾಡಿ ನಾನು ಮಿಕ್ಸಿ ಜಾರಿಗೆ ಹಾಕೊಂಡು ಹೊಂತೀನಿ. ಇಲ್ಲಿ ನೀವು ಜಾಸ್ತಿ ಎಲೆ ದೊಡ್ಡದಿತ್ತು ಅಂದರೆ ಒಂದು ಸ್ವಲ್ಪ ಈ ಅಕ್ಕಿ ಹಿಟ್ಟನ್ನ ಏನು ಹಾಕ್ತಿದ್ದೀನಿ ಒಂದು ಸ್ವಲ್ಪ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊರಿ.
ಇಲ್ಲ ಅಂತಂದರೆ ಇಷ್ಟಿಷ್ಟು ಹಾಕ್ಕೊಂಡ್ರೆ ಸಾಕು. ಇಲ್ಲಿ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ ನಾನು. ಹಂಗೆ ಎರಡು ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಮತ್ತು ಒಂದು ಸ್ಪೂನಷ್ಟು ಜೇನುತುಪ್ಪ, ಒಂದು ಅರ್ಧ ಸ್ಪೂನಷ್ಟು ಇಲ್ಲಿ ಲಿಂಬೆಹಣ್ಣಿನ ರಸನ ಹಾಕ್ಕೋಬೇಕು ನೀವು, ಜಾಸ್ತಿ ಹಾಕೊಳಕ್ಕೆ ಹೋಗ್ಬೇಡ್ರಿ. ಅರ್ಧ ಸ್ಪೂನಷ್ಟು ಲಿಂಬೆಹಣ್ಣಿನ ರಸ ಮತ್ತು ಇಲ್ಲಿ ಎರಡು ಸ್ಪೂನಷ್ಟು ನಾನು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೀವು ಕೊಬ್ಬರಿ ಎಣ್ಣೆನಾದರೂ ಹಾಕ್ಕೋಬೋದು, ಆಲಿವ್ ಆಯಿಲ್ ಆದರೂ ಹಾಕ್ಕೋಬೋದು, ಆಮೇಲೆ ವಿಟಮಿನ್ ಇ ಕ್ಯಾಪ್ಸೂಲ್ಸ್ ಆದರೂ ನೀವು ಇಲ್ಲಿ ಹಾಕ್ಕೋಬೋದು. ಮೂರಲ್ಲಿ ಯಾವುದಾದ್ರೂ ಒಂದು ಆಯಿಲನ್ನು ನೀವು ಇಲ್ಲಿ ಹಾಕ್ಕೋಬೋದು. ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕ್ಕೊಂಡು ಚೆನ್ನಾಗಿದೆ ನಾನು ಈ ರೀತಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈ ಪೇಸ್ಟನ್ನು ನಾವು ಮಸ್ಟ್ ಮೊದಲಿಗೆ ಮುಖಾನ ತೊಳೆದಿರಬೇಕು. ಒಂದು ಸ್ವಲ್ಪ ಹಸಿ ಹಾಲಿಂದ ನಾನಿಲ್ಲಿ ಯಾವಾಗಿದ್ರೂ ಯಾವುದೇ ಫೇಸ್ ಪ್ಯಾಕ್ ಹಾಕಿದ್ರು ನಾನು ಹಸಿ ಹಾಲಿಂದ ಮುಖಾನ ಕ್ಲೆನ್ಸ್ ಮಾಡಿಕೊಂಡೇ ಮಾಡ್ಕೊಂಡಿರ್ತೀನಿ. ಕ್ಲೆನ್ಸ್ ಮಾಡ್ಕೊಂಡಾದ ನಂತರ ನಾನು ಈ ಪ್ಯಾಕನ್ನು ಹಾಕ್ಕೊಂಡು ಹೋಗ್ತೀನಿ. ಈ ಪ್ಯಾಕು ಎಷ್ಟೊಂದು ಎಫೆಕ್ಟಿವ್ ಆಗೈತೆ ಅಂದ್ರೆ ಫ್ರೆಂಡ್ಸ್, ಒಂದೇ ಸರ್ತಿ ನೀವು ಈ ಪ್ಯಾಕನ್ನು ಹಾಕಿದಾಗ ನಿಮಗೆ ಇದ್ರ ರಿಸಲ್ಟ್ ಏನಂತ ಹೇಳೋದು ಗೊತ್ತಾಗುತ್ತೆ. ಅಷ್ಟೊಂದು ಸ್ಕಿನ್ನು ಗ್ಲೋ ಆಗುತ್ತೆ ಮತ್ತು ಶೈನ್ ಆಗುತ್ತೆ. ಮತ್ತು ಒಂದು ಈ ಅನ್ ಇವನ್ ಸ್ಕಿನ್ ಟೋನ್ ಏನಿರುತ್ತೆ, ಒಂದು ಕಡೆ ಬೇರೆ ಬೇರೆ ಕಪ್ಪು ಕಲೆ, ಒಂದು ಕಡೆ ಒಂದು ಕಡೆ ಬೆಳ್ಳಗೆ, ಒಂದು ಕಡೆ ಕಪ್ಪು, ಈ ರೀತಿ ಎಲ್ಲ ಇರುತ್ತಲ್ಲ, ಅದೆಲ್ಲನೂ ಈ ಒಂದು ಫೇಸ್ ಪ್ಯಾಕು ಹೊಡೆದುಡಿಸ್ತೈತಿ. ಇದನ್ನು ನೀವು ಏಳು ದಿನ ಚಾಲೆಂಜ್ ಅಂತ ತಗೋರಿ, ಸೆವೆನ್ ಡೇಸ್ ಚಾಲೆಂಜ್ ಅಂತ ಹೇಳಂದು ಈ ಫೇಸ್ ಪ್ಯಾಕನ್ನು ತೊಗೊಂಡು ನೀವು ಹಚ್ತಾ ಬರ್ರಿ. ಇದ್ರ ರಿಸಲ್ಟ್ ಏನಂತ ಹೇಳಂದು ನಿಮಗೆ ಗೊತ್ತಾಗುತ್ತೆ. ಇಲ್ಲಿ ಸೆಮಿ ಡ್ರೈ ಆಗೋವರೆಗೂ ನಾನು ಬಿಟ್ಟಿದ್ದೆ. ಬಿಟ್ಟು ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಸಾಕು ನೀವು ಇದನ್ನ ಹಚ್ಚಿ. ನಂತರ ಮುಖನ ತೊಳೆದಾಗ ನಿಮ್ಗೆ ಗೊತ್ತಾಗುತ್ತೆ ಇದ್ರದ್ದು ಎಷ್ಟು ಚೆನ್ನಾಗಿ ಸ್ಕಿನ್ ಗ್ಲೋ ಆಗುತ್ತೆ ಮತ್ತು ಅಂತೇಳಂದು, ಆಮೇಲೆ ಶೈನ್ ಆಗುತ್ತೆ ಅಂತ ಹೇಳೋದು. ಈಗಲೇ ನೀವು ನೋಡ್ಬೋದು ನನ್ನ ಸ್ಕಿನ್ ಎಷ್ಟು ಚೆನ್ನಾಗಾಗೈತೆ ಅಂತ ಹೇಳೋದು. ಆಮೇಲೆ ಇನ್ನೂ ಒಂದು ನಿಮಗೆ ಟಿಪ್ ಇಲ್ಲಿ ಹೇಳೋಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ನೀವು ಲಿಂಬೆಹಣ್ಣಿನ ರಸವನ್ನು ನೀವು ಹಾಕಿದರೆ ನಿಮ್ಮ ಮುಖ ಉರಿತೈತಿ ಅನ್ನೋದಾದ್ರೆ ನೀವು ಅಲ್ಲಿದ್ದನ್ನ ಸ್ಕಿಪ್ ಮಾಡಬಹುದು. ಇಲ್ಲ ನಡೀತೈತಿ ನಾವು ಹಾಕಿದ್ರೆ ಏನೂ ಆಗಂಗಿಲ್ಲ ಅನ್ನೋರು ಒಂದು ಅರ್ಧ ಸ್ಪೂನಷ್ಟು ಲಿಂಬೆಹಣ್ಣನ್ನು ನೀವು ಹಾಕೋಬೋದು ಇಲ್ಲಿ. ಅಂದರೆ ನಮಗಿದು ನ್ಯಾಚುರಲ್ ಬ್ಲೀಚ್ ಕೊಡುತ್ತೆ, ಅದಕ್ಕೋಸ್ಕರ ಇನ್ನೂ ಚೆನ್ನಾಗಿ ನಮ್ಮ ಸ್ಕಿನ್ನು ಶೈನ್ ಆಗುತ್ತೆ. ಅದಕ್ಕೋಸ್ಕರ ಈ ಒಂದು ಫೇಸ್ ಪ್ಯಾಕನ್ನು ಮನ್ಯಾಗ ನೀವು ಟ್ರೈ ಮಾಡಿರಿ. ಆಮೇಲೆ ಇದನ್ನ ಹಚ್ಚಿದ ಮೇಲೆ ನೀವು ಸನ್ಸ್ಕ್ರೀನ್ ಲೋಷನ್ನು, ಮಾಯ್ಶ್ಚರೈಸರ್ನ ಹತ್ತು ತಪ್ಪದೇನೆ ಹಚ್ಚೋದನ್ನು ಮರಿಬೇಡಿ. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ನನ್ನ ಸ್ಕಿನ್ ಕಾಣಿಸ್ತಾ ಅಂತೈತೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಒಂದೇ ಒಂದು ಫೇಸ್ ಪ್ಯಾಕನ್ನು ಒಂದು ಸರ್ತಿ ನೀವು ಹಾಕಿ ನೋಡ್ರಿ, ಇದ್ರ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನಮ್ಮ ಹಿತ್ತಲಲ್ಲಿ ಸಿಗುವಂಥ ಅಥವಾ ನಮ್ಮ ಮನೆಯಲ್ಲಿ ಅಕ್ಕಪಕ್ಕದಲ್ಲಿ ಇರುವಂಥ ಒಂದು ಪಪ್ಪಾಯ ಹಣ್ಣಿನ ಎಲೆಯಿಂದ ನಾವು ಎಷ್ಟೊಂದು ಸುಲಭವಾಗಿ ಒಂದು ಫೇಸ್ ಪ್ಯಾಕನ್ನು ನಾವು ರೆಡಿ ಮಾಡ್ಕೋಬೋದು. ಆಮೇಲೆ ಅಷ್ಟೇ ಒಳ್ಳೆ ರಿಸಲ್ಟನ್ನು ಕೊಡುವಂಥ ಫೇಸ್ ಪ್ಯಾಕ್ ಇದಾಗಿರ್ತೈತಿ. ಫೇಸ್ ಪ್ಯಾಕ್ ಹಾಕಿ ನಂತರ ನೀವು ಮಾಯಿಶ್ಚರೈಸರು, ಸನ್ಸ್ಕ್ರೀನ್ ಲೋಷನನ್ನು ದಯವಿಟ್ಟು ಹಚ್ಚೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಯಾವುದೇ ಒಂದು ಫೇಸ್ ಪ್ಯಾಕ್ ಆಯ್ತು, ಒಂದು ನೀವು ಹೋಮ್ ರೆಮಿಡಿಗಳನ್ನಾತು ಯೂಸ್ ಮಾಡಿದ ನಂತರ ದಯವಿಟ್ಟು ಫೇಸ್ ಮಾಯಿಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಯೂಸ್ ಮಾಡೋದನ್ನು ಮರಿಬಾರ್ದು. ಯಾಕಂತ ಅಂದ್ರೆ ಸ್ಕಿನ್ ಪ್ರೊಟೆಕ್ಷನ್ನಿಗೋಸ್ಕರ ನಾವು ಮಾಯಿಶ್ಚರೈಸರು ಮತ್ತು ಸನ್ಸ್ಕ್ರೀನ್ ಲೋಷನನ್ನು ಇಲ್ಲಿ ಬಳಸಬೇಕಾಗತ್ತೆ. ಈ ಪ್ಯಾಕನ್ನು ಹಾಕಿದ ಮೇಲಂತೂ ಯಾವುದೇ ರೀತಿ ತಪ್ಪದೇನೆ ನೀವು ಸನ್ಸ್ಕ್ರೀನ್ ಲೋಷನ್ನ ಹಚ್ಚಬೇಕು. ಮನೇಲಿ ಇದ್ರೂ ಆಯ್ತು, ಹೊರಗೆ ಹೋದ್ರೂ ಆಯ್ತು, ದಯವಿಟ್ಟು ಸನ್ಸ್ಕ್ರೀನ್ ಲೋಷನನ್ನು ಹಚ್ಚಿರಿ. ಒಂದು ಒಳ್ಳೆಯ ಒಂದು home remedy ಅಂತ ಅಂತ ಹೇಳಂತ ಹೇಳ್ಬೋದು. ಒಂದು ನಮ್ಮ ಸ್ಕಿನ್ನನ್ನು ವೈಟಾಗಿ, ಬ್ರೈಟಾಗಿ ಮತ್ತು ಕಲೆ ರಹಿತವಾಗಿ ಮಾಡುವಂಥ ಒಂದು ಪಪ್ಪಾಯ ಎಲೆಯ ಫೇಸ್ ಫೇಸ್ ಪ್ಯಾಕು ಇವತ್ತು ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಏನು ಮಾಡಬೇಕು? ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ ಫ್ರೆಂಡ್ಸ್. ಈ ಒಂದು ಹೋಮ್ ರೆಮಿಡಿಗಳನ್ನ ಯಾರೆಲ್ಲ ಮನೇಲಿ ಟ್ರೈ ಮಾಡ್ತಿದ್ದೀರೋ ದಯವಿಟ್ಟು ದಯವಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿರಿ. ಅಂದರೆ ನಿಮ್ಗೆ ರಿಸಲ್ಟ್ ಏನಾಗೈತಿ ಮತ್ತು ಏನೋ ಏನೋ ಸಮಸ್ಯೆ ಆದರೂ ಅದನ್ನೂ ಹೇಳ್ರಿ. ಅದರಿಂದ ನಾನು ಯಾವುದನ್ನು ನೀವು ಹಾಕಬೇಕು, ಯಾವುದನ್ನು ಹಾಕಬಾರ್ದು ಅಂತ ಅಂತ ಹೇಳಂದು ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ದಯವಿಟ್ಟು ಏನಾದರೂ ಆಗಲಿ, ಅದು ಸರಿಯಾದರೂ ಇರಲಿ ತಪ್ಪಾದರೂ ಇರಲಿ, ನಿಮ್ಗೆ ಸ್ಕಿನ್ನಿಗೆ ಅದು ಯಾವ ರೀತಿ ನಿಮ್ಗೆ ರಿಸಲ್ಟ್ ಕೊಡ್ತಾ ಐತಿ ಅಂತ ಹೇಳಂದು ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕ್ರಿ ಅಂತ ಅಂತ ಹೇಳ್ತಾ ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್, ಬಾಯ್.